ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಧರ್ಮಸ್ಥಳದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಧರ್ಮಸ್ಥಳದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತಾಡಿರ್ತಕ್ಕಂಥ ಮಾತುಗಳಿಗೆ ನಾವು ಉತ್ತರ ಕೊಡಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಸೃಷ್ಟಿ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರೊಬ್ಬರು ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಹಾಗೆ ಇರಲಿಲ್ಲ ಅದು. ಅವರು ಕಾಂಗ್ರೆಸ್ನ ಜಿಲ್ಲೆಯ ವಕ್ತಾರನ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ಎನ್ನುವಂಥ ನೇರ ಆಪಾದನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಅವರು ಮಾದೇ ಮಾಡಿರ್ತಕ್ಕಂಥ ಆರೋಪಗಳಲ್ಲಿ ನಾವು ಶಾಸಕರ ಮನೆಗೆ ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನು ಕಳಿಸಿ ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ ಎನ್ನುವಂಥದ್ದು ಅವರ ಮೊದಲ ಆರೋಪ. ನನ್ನ ಮನೆಯಲ್ಲಿ ಸಿ ಸಿ ಕ್ಯಾಮೆರಾ ಇದೆ, ನನ್ನ ಮನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಬೆಳಿಗ್ಗೆ ಬಂದಾಗ ಎಷ್ಟು ಜನ ಬಂದಿದ್ರು ಎನ್ನುವಂಥ ದಾಖಲಾತಿಗಳಿದೆ. ಪ್ರಾಯಶಃ ಇಷ್ಟು ಪರಿಜ್ಞಾನ ಇಲ್ಲದೆ ಒಬ್ಬರು ಬ ಎಸ್ ಪಿ ಅವರು ಯಾಕೆ ಈ ರೀತಿಯ ಸ್ಟೇಟ್ಮೆಂಟ್ ಅನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅವತ್ತು ಸುಮಾರು ಹದಿನೈದಕ್ಕೂ ಹೆಚ್ಚು ಪೊಲೀಸ್ನವರು ಬೆಳಿಗ್ಗೆ ನೋಟಿಸ್ ಕೊಡಲಿಕ್ಕೆ ಮೂರು ವಾಹನದಲ್ಲಿ ನನ್ನ ಮನೆಗೆ ಬಂದಿದ್ದರು. ಅಂದರೆ ಇದನ್ನು ಯಾಕೆ ಈ ರೀತಿ ತಿರುಗಿಸ್ತಕ್ಕಂಥ ಪ್ರಯತ್ನವನ್ನು ಎಸ್ ಪಿ ಅವರು ಮಾಡಿದ್ದಾರೆ ಎನ್ನುವಂಥದ್ದಕ್ಕೆ ಉತ್ತರವನ್ನು ಅವರು ಎಸ್ ಪಿ ಅವರು ಕೊಡಬೇಕಾಗಿದೆ. ಅವತ್ತು ನಾವು ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಜನ ಸೇರಿರುವ ಕಾರಣಕ್ಕೋಸ್ಕರ ನಾವು ಫೋರ್ಸನ್ನು ಹಾಕಬೇಕಾಯಿತು ಅಂತ ಹೇಳಿದರು. ಪ್ರಾಯಶಃ ಅವರು ಪೊಲೀಸ್ನ ಅಧಿಕಾರಿಗಳು ಸುಮಾರು ಹನ್ನೊಂದು ಹನ್ನೊಂದುವರೆಯ ಒಳಗೆ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಪೊಲೀಸ್ನವರು ಬಂದಿದ್ದರು. ಬಂದ ತಕ್ಷಣ ನೋಟಿಸ್ ಕೊಟ್ಟು ನಮ್ಮ ಜೊತೆ ನಿಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಪ್ರಾಯಶಃ ಆ ಸಂದರ್ಭದಲ್ಲಿ ನಮ್ಮ ವಕೀಲರಿಗೆ ಕರೆ ಮಾಡಿ ನಮ್ಮೆಲ್ಲ ಮುಖಂಡರಿಗೆ ಕರೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿರ್ತಕ್ಕಂಥದ್ದು, ಅರೆಸ್ಟ್ ಮಾಡೋದಿದ್ರೆ ಕಾನೂನು ರೀತಿಯಲ್ಲಿ ಅರೆಸ್ಟ್ ಮಾಡಬೇಕು, ಯಾರೇ ಒಬ್ಬ ನನ್ನನ್ನು ಅರೆಸ್ಟ್ ಮಾಡಬೇಕಾದ್ರೆ ಅವರು ಅರೆಸ್ಟ್ ನೋಟಿಸ್ ಕೊಡಬೇಕು, ಯಾವ ಸಮಯದಲ್ಲಿ ಎಲ್ಲಿಂದ ನಾನು ಅರೆಸ್ಟ್ ಮಾಡ್ತಾ ಇದ್ದೇನೆ ಅನ್ನುವಂಥ ನೋಟಿಸನ್ನು ಕೊಡಿ, ಕೊಟ್ಟು ಅರೆಸ್ಟ್ ಮಾಡಿ ಅನ್ನುವಂಥದ್ದನ್ನು ಹೇಳಿತ್ತು. ಆದರೆ ಅವರು ಸಂಜೆ ಏಳು ಗಂಟೆಯವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಸನ್ನು ಕೊಡದೆ ಸಂಜೆ ಏಳು ಗಂಟೆಯವರೆಗೂ ನಮ್ಮ ಜೊತೆ ಬರಬೇಕೆನ್ನುವಂಥ ಆಗ್ರಹವನ್ನು ಮಾಡಿ ಕಾನೂನು ರೀತಿಯಲ್ಲಿ ಅವರ ಆ ಪ್ರಕ್ರಿಯೆಯನ್ನು ಮಾಡದೆ ಅಸಂವಿಧಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ವರ್ತನೆ ಮಾಡಿರೋ ಕಾರಣಕ್ಕೋಸ್ಕರನೇ ಅವತ್ತು ಏಳು ಗಂಟೆಯವರೆಗೆ ಅವರು ನಮ್ಮ ಮನೆಯಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ದೌರ್ಜನ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಾಯಶಃ ಅವರು ಒಂದು ಮನೆಯಲ್ಲಿ ಜನ ಸೇರಿದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಪೊಲೀಸ್ ಫೋರ್ಸನ್ನು ಹಾಕ್ತಾರೆ ಅಂತ ಆದರೆ ಇಲ್ಲಿರ್ತಕ್ಕಂಥ ಸಂಸದರು ಇರ್ಬೋದು, ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳಿರ್ಬೋದು, ನಮ್ಮೆಲ್ಲ ಮನೆಗಳಲ್ಲಿ ದಿನ ನೂರಾರು ಜನ ಸಾರ್ವಜನಿಕರು ಬಂದು ಸೇರ್ತಾರೆ. ಆ ಸಂದರ್ಭದಲ್ಲಿ ಇವರು ಪ್ರೊಟೆಕ್ಷನ್ಗೆ ಪೊಲೀಸ್ ಫೋರ್ಸನ್ನು ಹಾಕ್ತಾರ?
ಒಬ್ಬ ಎಸ್ ಪಿ ಆಗಿ ಈ ರೀತಿ ಅಸಂವಿಧಾನಿಕವಾಗಿರ್ತಕ್ಕಂಥ ಒಂದು ಕಾಂಗ್ರೆಸ್ನ ವಕ್ತಾರ ರೀತಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕಾಗ್ತದೆ? ಎಸ್ ಪಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾವು ರಸ್ತೆ ಕಿರಿದಾಗಿತ್ತು, ಇಪ್ಪತ್ತು ಫೀಟ್ ಅಗಲ ಇದ್ದ ರಸ್ತೆ ಇತ್ತು, ಆ ಕಾರಣಕ್ಕೋಸ್ಕರ ನಾವು ಸಂಜೆ ಹೊತ್ತಿಗೆ ಏಳು ಗಂಟೆಗೆ ಪೊಲೀಸ್ ಫೋರ್ಸ್ ಅನ್ನು ವಿಡ್ರಾ ಮಾಡಿದ್ವಿ ಅಂತೇಳಿ. ಒಬ್ಬ ಎಸ್ ಪಿ ಅವರಿಗೆ ಇಂತಹ ಸಾಮಾನ್ಯ ಪರಿಜ್ಞಾನ ಇಲ್ಲ ಅಂತ ಹೇಳಿದ್ರೆ, ಒಬ್ಬ ಅಪರಾಧಿ ನಿಜವಾಗ್ಲೂ ಅಪರಾಧಿಯನ್ನು ಹಿಡೀಲಿಕ್ಕೆ ಬಂದಿದ್ರೆ ಅಲ್ಲಿ ಮಾರ್ಗ ಸರಿ ಇಲ್ಲ ಅಂತ ಹೇಳಿ ಬಿಟ್ಟು ಹೋಗ್ತಾರ? ಮಾರ್ಗ ಚಿಕ್ಕದು ಅಂತ ಹೇಳಿ ಬಿಟ್ಟು ಹೋಗುವಂತ ಪರಿಸ್ಥಿತಿ ಇದೆಯಾ? ಹಾಗಾದ್ರೆ ನಿಮ್ಮ ಉದ್ದೇಶ ಏನು? ಯಾವ ಉದ್ದೇಶಕ್ಕೆ ನೀವು ಬಂದಿರೋದು? ಅದರ ನಂತರ ಮುಂದುವರೆದು ಹೇಳ್ತಾರೆ, ನಾವು ಪೊಲೀಸ್ ಫೋರ್ಸ್ ವಿಡ್ರಾ ಮಾಡಲಿಕ್ಕೆ ನನಗೆ ಒಬ್ಬರು ಜನಪ್ರತಿನಿಧಿ ಹೇಳಿದ್ರು, ಆ ಕಾರಣಕ್ಕೋಸ್ಕರ ನಾವು ಬಿಟ್ಟು ಹೋದ್ವಿ ಅಂತೇಳಿ. ಒಬ್ಬ ಅಪರಾಧಿಯನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಾಗ ಜನಪ್ರತಿನಿಧಿ ಹೇಳಿದ ತಕ್ಷಣ ನೀವು ಬಿಟ್ಟು ಹೋಗುವುದಂತಾದ್ರೆ ಅದು ಯಾವ ಕಾನೂನು ಅಂತ ಹೇಳುವಂಥದ್ದನ್ನು ಸಹ ನೀವು ಹೇಳಬೇಕು. ಈ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಮಾತನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಆ ಜಾಗ ಸರ್ಕಾರಿ ಜಾಗವ ಖಾಸಗಿ ಜಾಗವ ಇನ್ನು ತನಿಖೆ ಹಂತದಲ್ಲಿದೆ ಅಂತೇಳಿ. ನಮ್ಮ ಎಸ್ ಪಿ ಅವರು ಯಾವ ಜಮಾನದಲ್ಲಿದ್ದಾರೆ ಅಂತ ನಾನೊಮ್ಮೆ ಕೇಳಬೇಕಾಗ್ತದೆ. ಆ ಸ್ಪಾಟಿಗೆ ಹೋದವರು ತಹಶೀಲ್ದಾರರು, ಆ ಸ್ಪಾಟಿಗೆ ಹೋಗಿರ್ತಕ್ಕಂಥವರು ಸರ್ಕಲ್ ಇನ್ಸ್ಪೆಕ್ಟ್ರು. ಇವತ್ತು karnataka ಸರ್ಕಾರದ ಮೂಲಕ ದಿಶಾಂಕ್ ಆ್ಯಪ್ ಎನ್ನುವಂಥ ಒಂದು ಆ್ಯಪ್ ಇದೆ. ಆ ಆ್ಯಪ್ ಪ್ರತಿಯೊಬ್ಬ ತಹಶೀಲ್ದಾರ್ ಹತ್ರನೂ ಇದೆ, ಪ್ರತಿಯೊಬ್ಬ ವಿ ಎ ಹತ್ರನೂ ಇದೆ, ಸರ್ವೇಯರ್ ಹತ್ರನೂ ಇದೆ. ಆ ಜ ಜಾಗದಲ್ಲಿ ಹೋಗಿ ದಿಶಾಂಕ್ ಆ್ಯಪಲ್ಲಿ ನಿಂತರೆ ಇದು ಯಾವ ಸರ್ವೆ ನಂಬರ್, ಇದು ಯಾವ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದು ಬರ್ತದೆ. ಎಸ್ ಪಿ ಅವರು ಮೊನ್ನೆ ಒಂದು ವಾರ ಕಳೆದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಆ ಜಾಗ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದನ್ನು ವಿಚಾರಣೆ ಹಂತದಲ್ಲಿ ಇದೆ ಅಂತೇಳಿ. ಅಷ್ಟೇ, ಇಷ್ಟು ಸಾಮಾನ್ಯ ಜ್ಞಾನ ಒಬ್ಬ ಎಸ್ ಪಿ ಅವರಿಗೆ ಇಲ್ವಾ? ಈ ರೀತಿಯಾಗಿ ಒಟ್ಟು ಪತ್ರಿಕಾಗೋಷ್ಠಿಯ ಮೂಲಕ ಈ ಜಿಲ್ಲೆಯ ಕಾಂಗ್ರೆಸ್ಸಿಗರಿಗೋ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಿಗೋ ಮೆಚ್ಚಿಸುವಂತ ವ್ಯವಸ್ಥೆಯನ್ನು ಒಬ್ಬ ಕಾಂಗ್ರೆಸ್ ವಕ್ತಾರನ ರೀತಿಯಲ್ಲಿ ಈ ಜಿಲ್ಲೆಯ ಎಸ್ ಪಿ ಅವರು ಮಾಡಿರುವ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಈ ಒಂದಷ್ಟು ಅಂಶಗಳನ್ನು ಸ್ಪಷ್ಟಪಡಿಸಬೇಕಾಯಿತು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.